ರಾಮಚಂದ್ರನ ಬಾಳು ಕಣ್ಣೀರಿನ ಗೋಳು, ಈ ಪ್ರಶಾಂತನೇ ಸ್ವತಂತ್ರ ಭಾಗೀರಥಿ ಅತಿಯಾದಂತೆ. ಸೋದರನ್ನು ಕಳೆದುಕೊಂಡು ಹುಚ್ಚರಾಗಿ ತಿರುಗುತ್ತಿದ್ದಾನೆ ಆ ರಾಮಚಂದ್ರ. ಅದಕ್ಕಾಗಿ ದೊರೆಯುತ್ತಿದ್ದಾರೆ ಈ ಪಾಟೀಲ ಮಹಾರಾಜ. ಅದು ನನ್ನ ಕೈಯಿಂದ ತಪ್ಪಿಸಿಕೊಂಡ ಭಾಗೀರಥಿ ಇದೇ ಈ ಇದೇ ಈ ಲೋಕದ ಸೇರಿದೆಯೇ.
ಹೊಗ್ಗನು ಮಂಜಳಾಗ್ಲಿ ಹೊಗ್ಗ. ವೈರಿ ಕೈಯಾಗ ಕತ್ತಿ ಕೊಟ್ಟು ಬೇಲ್ ಮಾಡಿ ನಿಂತಂಗೈತ್ರಿ ನಮ್ಮ ಪರಿಸ್ಥಿತಿ. ರಾಜಕೀಯ ಹುತ್ತಿನ್ಯಾಗ ಕೋಟ್ಯಾಂತರ ಗಟ್ಲೆ ಹಣನ ಅವ ನಮ್ಮ ಜಾಗ್ರ ತಿಳಿಯಪ್ಪನ ಕೈಯಾಗ, ಗಿರಣ್ಯರ ಮಂಜನ ಕೈಯಾಗ ಕೊಟ್ಟು ಹುತಮಾಗಿ ಆಗಿ ಕೈಯನ್ ಕಾಕೊಂಡು ಕೆರೆಯಲ್ಲಿ ಹೊಡ್ಕೊಂಡಂಗ ಐತ್ ನಮ್ಮ ಪರಿಸ್ಥಿತಿ. ನಿನ್ನ ಆ ಅಧ್ಯಕ್ಷನ ಮಾಡ್ತಾನೆ ಅಂತ ಹೇಳಿದ್ರೆ, ನಿನ್ನ ಈ ಅಧ್ಯಕ್ಷನ ಮಾಡ್ತೇವೆ ಅಂದ್ರೆ ಯಾವ್ಯಾವ್ದೂ ಇಲ್ಲ. ರೂಪಾಯಿನ ಕಸ್ಕಂದ್ರೆ ನನ್ ನಡ ದಾರ್ಯಾಗ ಬಿಟ್ರ. ನಾ ಹೇಳ್ದಂಗೆ ನಡ್ಕರಿಲ್ಲ ಅಂದ್ರೆ ಅವ್ರಿಬ್ಬರನ್ನ ಸಲಿಕೆ ಕೊಟ್ಟ ಮುಂಜಾನೆ ಎದ್ದ ಹನ್ ಐದು ಸಾವಿರ ಕೊಡ್ಸಿ ನೀರ್ ರಸ ಕಳಿಸಿಲ್ಲ ಅಂದ್ರೆ ನನ್ನ ಹೆಸರು ಶ್ರೀಪತಿನ ಅಲ್ಲ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಸಂಸಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗೇನೆ ನಾ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಂದರ ಏನಿಲ್ಲ ದೂರ, ಕನಸಿನ್ಯಾಗ ಕರೆದಂಗ ಗತಿಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ, ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನಿನ್ನ ಕಟ್ಟಿ ಹೊಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಅಲ್ರಿ, ಮುದುಕರಿಗೆ ಮನಿ ಮಠ ಇರ್ತಾವಲ್ಲ ಅಂತ ನೀವು ಪಾಪ ಹರಿಯದ ಹುಡುಗಿಯರು ಮುದುಕಿಯರ್ನ ಹಂಗ ಪಿಕಿ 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 ನೋಡ್ಕೊಂತ ನಿಂತು ಕೊಡ್ತಾವ್ರಿ. ನಮ್ಮಂತ ಹರಿಯದ ಹುಡುಗರಿಗೆ
ಅದ್ ನಾನ್ ನೋಡ್ಕೊಂತ ನಿಂದಿರ್ತೇನೆ ಬಿಡು. ನೀನ ಆ ಪೇಜ ಹಿಸ್ಸ ಪೇಜ್ ಗೊಬ್ಬರ ಕಟ್ಟಿಗೆ ಹಿಸ್ಸ ಅಂತೆಲ್ಲ ಹುಟ್ಟುವಲ್ದು.
ತಾಳಿ
ಇವ ನನಗೆ ಹೇಳಕ್ ಬಂದ ನೀವು ಕಿತ್ಬಂಗೆ.
ತಡ್ಕರ್ಲಿ ತೊಡ ಮಾಡೋದು ಚಿಕ್ಕ ನೋಡ್ಕಂತಾವ್ರಿ. ಏ ಮುದುಕ ದೂರ ತರ್ಲಿ.
ಏ ನನಗ್ ಮುದುಕ ಅಂದ್ರ ಮಗನ ಕಾಲ್ ಕಟ್ಟಿ ಗಡದಂಡಿ ಹೋಗ್ ಕಟ್ಟಿ ಅಂದ್ರೆ ಕಾಲಕ್ ನೀರ್ ಬೇಡಿ ಮಗನ.
ಹೌದು, ಅಲ್ಲಿ ಕೈಲಾಗದ ಬಡಿಗೆ ಮಗನ ಮಗನ ಮುಗಳಿಗೆ ಇದ್ನಂತ.
ನಿಮ್ಮಂತ ಹಚ್ಚಿ ಮಕ್ಕಳು
ನಿನ್ನ ಕೈಲಾಗ್ಲಾರ್ದ ಮೈಯ ನಂಗೆ ಹರ್ಕಂದ ಇವತ್ತ ನಾಳೆ ಸುರಟ್ಟಿ ಹೋಗುವ ಮಗ ಇವ ನನ್ನ ನೆಲಕ್ಕೆ ಹೋಗಿದ್ದಾನ.
ಅಲ್ಲ, ಇವತ್ತ ನಾಳೆ ಹೋಗ್ಕೊಂಡ್ರೆ ನೀನು ನಾನು ಹಿಂದೆ ಹುಡುಗ ಬರಕ ಬೇಕಲ್ಲ, ನೀನ್ ಬರ್ದಂಗಿರ್ತಿ ನಾನು ಹಿಂದೆ. ಲೇ ತಮ್ಮ, ಲೇ ಬೆಲ್ಲ ಆಗದಲ್ಲ, ಸುಮ್ಮನೆ ಸುಣ್ಣ ಆಗೈತದೆ ನೋಡ್ತಮ್ಮ. ನಾವು ರಾಜಕೀಯ ಮಂದಿ ಕೂತಾಗ ಇರ್ತೇವೆ, ಹೌದಾ? ನೀ ಯಾರ ಮನೆ ಆಳ ಅದನ್ನ ಹೇಳ ನೋಡಿ ಮಾತಾಡೋದು ಕಲ್ಕಾವಟ್ಟ.
ಲೇ ಅಲ್ಲಲ್ಲಿ ದಾರಿ ಬಿಟ್ಟಿಲ್ಲ ಮಗನ.
ಹಾ ಹಾ ನಾ ದಾರಿ ಬಿಟ್ಟಲ್ಲಿ ಮಗನ, ನೀನು ದಾರಿ ಬಿಟ್ಟಿದಿ.
ಈ ಮಗ್ಗ ನಮ್ಮೂರಾಗ ಯಾರೋ ತಡೆದಿಲ್ಲ, ಒಂದೊಂದು ಡ್ರಮ್ ಉಳ್ದಿಲ್ಲ,
ನನಗ ಉಳ್ದ ಬಿಡು ನಿನಗೆ.
ಜಾಗರಗಳನ್ನ ಉಳ್ದಿಲ್ಲ, ಮನಿ ಮಠ ಏನು ಉಳ್ದಿಲ್ಲ ಅಂತಂದ್ರ ನಮ್ಮನ್ನ ಹೋಗಿ ನೆಲಕ್ ಮಗನ.
ಹಾ ಇಲ್ಲ ಮುಟ್ಟಿ ನೋಡ್, ನನ್ನ ಒಗಿತೇನೆ ಇಲ್ಲ ಅನ್ನೋದು ಗೊತ್ತಾಗತ್ತೆ. ಹಾ
ಲೇ ಬಾರಿ ಲೇ, ಬಾರಿ ಲೇ, ನೀನು ಗಂಡಸನ ಒಗದಂಗ ಕಾಣಲ್ಲ, ಹಳೆ ಮುದುಕಿಯರ್ನ ಬಾಯಿ ಇಲ್ದ್ರನ್ನ ಒಗದಂಗ ಕಾಣ್ತೈತಿ. ನೀ ಯಾರ ಮೈನಿ ಯಾಳ?
ಲೇ ನಾವು ಮಂದಿ ಮನಿ ಹಾಳಲ್ಲ ಲೇ ತಮ್ಮ, ನೀನ ಹಂಗ ತಿಳ್ಕೊಂಡಿದಿ.
ಹ್ಮ್ ಹ್ಮ್
ನಾವು ಹಿಂಗ್ ಹೇಳ್ತೇವಿ, ರೈತರಾಗಿ ದುಡಿಯೋದಷ್ಟೇ, ಅರಸರಾಗಿ ಮೆರೆಯೋದು ನಮ್ಮಂತವ್ರ ರಾಜಕೀಯ ಮಂದಿಲಿ.
ಹ್ಮ್ ನೋಡ್ತಮ್ಮ, ನಾ ಅಂತ್ರ ಪಕ್ಕ ರೈತಿದ್ದೀನಿ. ನಾನಂತೂ ದುಡ್ಡು ಹಾಳಾಗಿ ದುಡ್ದು ಅರ್ಣಸನಾಗಿ ಉಣ್ಣ ಪಕ್ಕ ರೈತಿದ್ದೀನಿ. ಆದ್ರ ಇನ್ನೊಬ್ಬರ ಮನೆ ದುಡಿ ಹಣೆ ಬರ ನಂಗೆ ಬಂದಿಲ್ಲ.
ನೀ ಹಂಗ ತಿಳ್ಕೊಂಡಿದಿ, ನಾವ್ ಹಿಂಗ್ ಹೇಳ್ತೇವೆ.
ಹ್ಮ್ ಹೌದಾ?
ಹಾ
ಹಂಗಾರೆ ನೀವು ದುಡ್ದೋರ್ ತಿನ್ನ ಮನೆ ಅಂದಂಗಾತ.
ನಾವ್ಯಾಕೆ ದುಡ್ದರ್ತೀನಲ್ಲಿ? ನಮಗೇನ್ ಕಡಿಮೆ ಮಾಡ್ಯಾನ ದೇವ್ರ?
ಹಾ
ನಮ್ಮದು ಸಾಕಷ್ಟು ಅಷ್ಟೇ ಐತಿ. ನಾವು ರಾಜಕೀಯ ಮಂದಿ ದೊಡ್ಡವ್ರ ಕೂಟಾಗಿರ್ತೇವೆ.
ಹೋಗ್ಲಿ, ಇಲ್ಲಿ ಯಾವ ಒಂದು ಕನ್ಯಾದ ಒಂದೇ ತಮ್ಮ.
ಯಾರಿಗೆ? ನಿಮ್ಮ ಅಪ್ಪಗ, ನಿಮ್ ದೊಡ್ಡಪ್ಪಗ, ನಿಮ್ ತಮ್ಮಗ?
ಇಲ್ಲ, ನಮ್ ದೊಡ್ಡಪ್ಪಗ ಮಾಡಿಬಿಡ್ತಕ್ಕ ಸುಭಾಸಪ್ಪಗ.
ಹ
ಹೆಂಗ್ ಕಾಣ್ತಾ ನಾನು ನಿನ್ ಕಣ್ಣಿಗೆ ಲಗ್ನ ಅದಾವ ನನ್ ಕಾಣಕತ್ತೇನೆ ಇಲ್ಲಿ.
ಅಲ್ರಿ ಪಾಪ ಸೂರ್ಯ ಪ್ರಕಾಶ್ ಹೆಸರು ಷಡ್ಮುಖ್ಯ ಅಂತರೇ ಕನ್ಯಾ ಸಿಗೋದ್ ಕಷ್ಟ ಆಗೈತಿ.
ಅಂತರ ಯಾಕೆ ಮಾಡ್ಕೋಬಾರ್ದು ಅಂದ್ರ ಪೂಜೆ ಹನುಮ ಪಾಡಲ್ಲ, ಅದಕ್ಕೆ ನಾವು ಅಲ್ಲಿಯಪ್ಪ ಲಗ್ನ ಅಂತೇಳಿ ಅವ್ರು ಸುಮ್ಮನೆ ಕುತ್ಕೊಂಡ್ಬಿಟ್ರ ಮೂರಿಗೆಪ್ಪ.
ಹ್ಮ್ ಹ್ಮ್ ಹಿಂಗ
ಅವ್ರ ಮದುವೆ ಆಗಲಿಲ್ಲ ಒಳ್ಳೇದು.
ನಾ ಅಂತ ಮನುಷ್ಯ ಅಲ್ಲ ರೀ.
ನೀ ಏನಂತ್ರ ಮಾಡಿ ಮನೆಗೆ ಹೋದಂದ್ರ ಸೂರಿಗೆ ಪ್ರಕಾಶ ಅದಾನ ಬೇಯವ್ವ, ಅವ್ರು ಇಲ್ಲ ಅಂದ್ರೆ ಅಲ್ಲೇ ಕಾಲ. ಅದಕ್ಕೆ ಮದುವೆ ಆಗಿಲ್ಲ ಅವ್ರ ತಮ್ಮ.
ಹಿಂಗಂತೀಯ?
ನಾನ ಇದ ಊರಾಗನ ಒಂದು ಚಲೋದೊಂದು ಕನ್ಯಾ ನೋಡಿ ಮದುವೆ ಆಗ್ಲಿಲ್ಲ ಅಂದ್ರೆ ನನ್ನ ಹೆಸರು ಶ್ರೀಪತಿನ ಅಲ್ಲ.
ಹ ಹ ಅದ ಕೋಟೆ ಏನ? ಹಾ
ನೀನು ಕುಂಟಾಗ ಮಾತಾಡುವಷ್ಟು ಪುರ್ಸೊತ್ತಿಲ್ಲ.
ಹಾ
ಇನ್ನೊಂದ್ ಭೇಟಿ ಹಾಕನಲ್ಲ, ಅವಾಗ ನೋಡೋಕತ್ತಿ ನನ್ನ ಪವರ್.
ಹಾ ಹೋಗಿ ಬಾ, ಹೋಗಿ ಬಾ.
ಹಿಂಗ ಮಾಡಿ ಒಂದ್ ಮಂದಿ ನೆಲಕ್ಕ ಮಂಗಿಸಿದ್ಯಪ್ಪ ನೀನ. ಪೂಜಾ ಹನುಮ ಪಾಡಲ್ಲ ನೀನು.
ಹೋಗಲಿ, ಸುಮ್ಮ ಹೋಗಲಿ, ಪಾಡ ಹಾಕಲ್ಲ ಬರ್ತಾ ನಾ ಇದ್ದಾಗ ನೀವು ಅಲ್ರಿ. ಇಂಥವ್ರು ಹುಟ್ಟಿ ನಮಗ ಕನ್ಯೆ ಸಿಗೋದು ಬಹಳ ಕಷ್ಟ ಆಗೈತ್ರಿ. ಆಕೆ ನಮ್ಮ ಮದ್ರ ಎಲ್ಲಿ ಹೋಗ್ಯಾಳು, ಎಲ್ಲಿ ತಲಿನ ಹಾಪಾಗ್ಬಿಡ್ರಿ ನಮ್ದು. ಏನ್ ಕುಣ್ತಾ ಏನ್ ಮೂರ ಕೋಟಿ ನಾವ್ ಆಗಲೇ ಆರ್ ಕೋಟಿ ಆಗಿ ಮನೆ ಹೋಗಿವಿ. ಆಮ್ಯಾಗ ಬರ್ತೇನೆ.
ಹೇ ವಿಧಿಯೇ, ಜೀವನದಲ್ಲಿ ಬಾಳಿ ಬದುಕುತ್ತಾನೆಂದು ಬೋರ್ಗರೆದರು. ಬೆನ್ನು ಬಿಡದ ಬೇತಾಳನಂತೆ ಬಲಿ ಪಡೆಯುವ ಕ್ರೂರಿ ನೀನು. ಸ್ವಲ್ಪ ಆದರೂ ಕರುಣೆ ಎನ್ನುವುದು ನಿನಗಿದ್ದಿದ್ದರೆ ನನ್ನ ಬಾಳ ಸಂಗಾತಿಯನ್ನು ಬಲಿ ಪಡೆಯುತ್ತಿರಲಿಲ್ಲ. ನಮ್ಮಿಬ್ಬರ ದೇಹಗಳಾದರೂ ಜೀವ ಮಾತ್ರ ಒಂದೇ ಇತ್ತು. ನಾವು ಅನನ್ಯದಿಂದ ಸ ಜೀವನ ನಡೆಸುವುದೇ ನಿನಗೆ ಸರಿ ಬರಲಿಲ್ಲವೇ? ಭಾಗೀರಥಿ, ನೀನಿಲ್ಲದೆ ನಾನೆಂತ ಜೀವನ ನಡೆಸಲಿ ಭಾಗೀರಥಿ? ನಾನೇ ಕತ್ತಲೆಯ ದಾರಿಯಲ್ಲಿ ಕನಸಿನ ಕಲ್ಪನೆ ಕಟ್ಟಿದಂತಾಯಿತು. ಕೊನೆ ತನಕ ನನ್ನ ಉಸಿರಾಗಿರ್ತೀಯ ಎಂದು ನಂಬಿದ್ದೆ. ಆದರೆ ಆ ದೇವರು ನನ್ನ ಬದುಕಿನ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟ.
ಭಾಗೀರಥಿ, ನೀನಿಲ್ಲದೆ ನಾನು ಹೇಗೆ ಜೀವನ ನಡೆಸಲಿ ಭಾಗೀರಥಿ? ನಾನು ಹೇಗೆ ಜೀವನ ನಡೆಸಲಿ?
ಜೀವದಿಂದ ಇರಲೇಬೇಕು ರಾಮಚಂದ್ರ, ಇರಲೇಬೇಕು. ಬದುಕೆಂಬ ಪಯಣದಲ್ಲಿ ನಡೆಯುವುದೆಲ್ಲವೂ ಸೃಷ್ಟಿಕರ್ತನ ಬರಹ. ಆದ್ರೆ ನಿನ್ನ ಹೆಂಡತಿಗೆ ಈ ರೀತಿ ಸಾವು ಬರಬಾರ್ದಾಗಿತ್ತಪ್ಪ.
ಸುಖ ಹುಡುಕಿಕೊಂಡು ಮನೆ ಬಾಗಿಲಿಗೆ ಬರುವಷ್ಟರಲ್ಲಿ ಆಯುಷ್ಯ ಎನ್ನುವುದು ದೇಹದ ಕಿಂಡಿಯ ಮುಖಾಂತರ ಯಾರಿಗೂ ತಿಳಿಯದಂತೆ ಸದ್ದಿಲ್ಲದೆ ಹೊರಟು ಹೋಗುವುದು ಶ್ರೀಪತಿಯವರೇ, ಹೊರಟು ಹೋಗುವುದು.
ಸುಖದಿಂದ ಇರೋರನ್ನ ಕಂಡ್ರೆ ಬಾಳ ಹೊಟ್ಟೆ ಕಿತ್ತು ಯಪ್ಪ. ಆದ್ರೆ ಭಾಗೀರಥಿ ಒಳ್ಳೆ ಹೆಣ್ಮಗಳು, ಈ ರೀತಿ ಹೇಳ್ತೀನಂತ ನಿನ್ನ ಹೆಂಡತಿಗೆ ಏನಾಗಿತ್ತು ನಿಂಗಪ್ಪ?
ನನ್ನ ಹೆಂಡತಿಯ ಸಾವು ನಿಗೂಢವಾಗಿದೆ. ಭಾಗೀರಥಿ ಹೇಗೆ ಸತ್ತಳೆನ್ನುವುದೇ ತಿಳಿಯದ ಅದು ಆ ದೇವರಿಗೆ ಗೊತ್ತು ಶ್ರೀಪತಿಯವರೇ. ಆ, ನನ್ನ ಬಳಿ ಏನಾದರೂ ಕೆಲಸವಿತ್ತೇ ಶ್ರೀಪತಿಯವರೇ?
ಆ ಮತ್ತೆ ಬಿಟ್ಟಿದ್ ನೋಡಪ್ಪ ನಾನು. ನಮ್ಮ ಉಗ್ರೇನವರು ಕರೆಯಕ ಕಳ್ಸ್ಯಾರ, ಕರ್ಕಮ್ಮ ಅಂತ ಹೇಳ ನೋಡ್ತಮ್ಮ, ಏನೋ ಕೆಲಸ ಐತಂತ.
ನನ್ನ ಹತ್ತಿರ ನಿಮ್ಮ ಉಗ್ರಯ್ಯನವರಿಗೇನು ಕೆಲಸ?
ನನಗೇನು ಗೊತ್ತಿಲ್ಲಪ್ಪ, ಏನೋ ಇಂಪಾರ್ಟೆಂಟ್ ವಿಷಯ ಮಾತಾಡೋದೈತಿ ಅಂದ್ರೆ ಬ- ಬಂದು ಕಳ್ಸ್ಯಾರ ನನ್ನ, ಬಂದು ಹೇಳೇನಿ. ಹೋಗೋದು ಬಿಡೋದು ನೀನೇ ಬಿಡೋದು ನೋಡ್ತಮ್ಮ, ನಾನೇನ್ ಬರ್ತೇನೆ.
ನನ್ನ ಹತ್ತಿರ ಉಗ್ರಯ್ಯನ ಕೆಲಸ ಏನಿರಬಹುದು? ಇಲ್ಲ, ಅಲ್ಲಿಗೆ ಹೋಗಿ ಭೇಟಿಯಾದರಾಯಿತು.